ಹೈಕಮಾಂಡ್ ನನ್ನನ್ನು ಪರಿಗಣಿಸಿದ್ರೆ ರಾಜ್ಯಾಧ್ಯಕ್ಷ ಆಗೋಕೆ ನಾನು ಸಿದ್ಧ ಎಂದು ಯತ್ನಾಳ್ ಟೀಮ್ನ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ರಾಜ್ಯಾಧ್ಯಕ್ಷ ಸ್ಥಾನದ ಆಸೆ ಹೊರಹಾಕಿದ್ದಾರೆ. ಬೆಂಗಳೂರಿನಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ವೇಳೆ ಬಂಗಾರಪ್ಪ ಮಗ ಆಗಿದ್ದಕ್ಕೆ ನನಗೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂದ್ರೆ ಯಡಿಯೂರಪ್ಪ ಮಗ ಅಂತ ವಿಜಯೇಂದ್ರಗೆ ಕೊಟ್ಟ ಹಾಗೆ ಆಗುತ್ತದೆ. ದೊಡ್ಡವರ ಮಕ್ಕಳಾಗಿ ಹುಟ್ಟಿದ ಮಾತ್ರಕ್ಕೆ ನಾವು ದೊಡ್ಡವರಾಗಲ್ಲ, ಕಲಿಬೇಕು, ಸಂಯಮ ಬೇಕು, ಜನಸಾಮಾನ್ಯರ ಜೊತೆ ಇರಬೇಕು, ಎಲ್ಲರ ಅಭಿಪ್ರಾಯ ಕೇಳುವ ತಾಳ್ಮೆ ಇರಬೇಕು. ಆದರೆ ಇದು ಅದು ಆಗಿಲ್ಲ ಅನ್ನೋದು ನಮ್ಮ ವಾದ ಎಂದು ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ್ರು. ಬಿಜೆಪಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಸ್ವಲ್ಪ ಅವಕಾಶದಲ್ಲಿ ಹಿಂದಿದೆ, ಇದು ಕಾಂಗ್ರೆಸ್ಗೆ ಅನುಕೂಲ ಆಗಿದೆ. ಹಿಂದುಳಿದ ಮತ್ತು ಎಸ್ಸಿ ಎಸ್ಟಿಗೆ ಅವಕಾಶ ಕೊಡಬೇಕು. ಕುಮಾರ್ ಬಂಗಾರಪ್ಪ ಅಂತ ಅಲ್ಲ, ಯಾರೇ ಹಿಂದುಳಿದ ವರ್ಗ ಅಥವಾ ಎಸ್ಸಿ ಎಸ್ಟಿಗೆ ಕೊಟ್ಟರೆ ಅನುಕೂಲ ಆಗುತ್ತದೆ ಎಂದಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಪಕ್ಷ ಸಂಘಟನೆ ಬಿದ್ದು ಹೋಗಿದೆ, ಒಂದೇ ಕಡೆ ವಾಲಿದೆ, ಅದು ಸರಿ ಹೋಗಬೇಕು ಎಂದು ಕುಟುಕಿದ್ದಾರೆ.
ಬಂಗಾರಪ್ಪನವ್ರ ಮಗ ಆದ ತಕ್ಷಣವೇ ನಮಗೆ ಕೊಡ್ತಾರಂದರೆ ಅದೇ ತಪ್ಪನ್ನು ಇವತ್ತು ನಾವು ಯಡಿಯೂರಪ್ಪನವ್ರ ಮಗ ಕೊಟ್ಟಿದ್ದಕ್ಕೇ ಈ ತಪ್ಪು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಅವರಿಗೆ ಸಮರ್ಥನೆ ಮಾಡ್ತಕ್ಕಂಥ ಕೆಪಾಸಿಟೀಸ್ ಬೇಕು ಅನ್ನೋದು ನಾವು ಇಚ್ಛೆ ಅದು. ಸೊ ಇವಾಗ ಯಾರದೇ ಒಬ್ಬ ದೊಡ್ಡವರಿಗೆ ಮಕ್ಕಳಾಗಿ ಹುಟ್ಟಿದ ಮಾತ್ರಕ್ಕೆ ನಾವು ದೊಡ್ಡವರಾಗೋದಿಲ್ಲ. We have to sacrifice to the party and we have to learn so many things. ನಾವೆಲ್ಲರೂ ಕಲಿಕೆಯನ್ನು ಮಾಡ್ಕೋಬೇಕು, ಕಲ್ತ್ಕೋಬೇಕು, ಸಂಯಮ ಬೇಕು. ಮತ್ತು ಒಂದು ರಾಜಕೀಯವಾಗಿ ನಮ್ಮ ಮಾತು, ನಡವಳಿಕೆಗಳು, ನಮ್ಮ ಇತಿಹಾಸಗಳು, ನಮ್ಮ ಎಲ್ಲದೂ ಕೂಡ ಜನಸಾಮಾನ್ಯರ ಜೊತೆಗೆ ಮತ್ತು ಪಕ್ಷದ ಜೊತೆಗೆ ಪೂರಕವಾಗಿರಬೇಕು. ಇದು ಒಂದು ಸ್ವಲ್ಪ ಅದು ಆಗಿಲ್ಲ ಅನ್ನೋದಕ್ಕೋಸ್ಕರನೇ. ಸೊ ಹಾಗಾಗಿ ಆ ಆ ಬಂಗಾರಪ್ಪನವ್ರ ಮಗ, ನಾನು ಯಡಿಯೂರಪ್ಪನವ್ರ ಮಗ, ನಾನು ಬಿಡಿ ಜೊತೆ ಮಗ, ನಾನು ಕೆಂಗಲ್ ಹನುಮಂತನವ್ರ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಇವೆಲ್ಲವೂ ಕೂಡ ರಾಜ್ಯದ ರಾಜಕಾರಣದಲ್ಲಿ ಇವೆಲ್ಲವೂ ಕೂಡ ಅಸೆಟ್ಸೇ ಹೊರತು, ಅವೆಲ್ಲವೂ ನಮ್ಮ ಪರಂಪರೆಗಳೇ ಹೊರತು ಅವೆಲ್ಲವೂ ನಮಗೆ ಬಳುವಳಿಯಾಗಿ ಕೊಟ್ಟಂಥವಲ್ಲ. ಇವೆಲ್ಲವೂ ಕೂಡ ಜನಸಾಮಾನ್ಯರು, ಒಬ್ಬೊಬ್ಬರು ಮುಖ್ಯಮಂತ್ರಿಗಳು ಒಬ್ಬೊಬ್ಬರು ಯೂನಿವರ್ಸಿಟೀಸ್ ಇದ್ದಂಗೆ. ಯೂನಿವರ್ಸಿಟೀಸ್ನ ಕಟ್ಟಬೇಕಾದ್ರೆ ಎಷ್ಟೋ ಜನ ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ಹಾಗಾಗಿ their universities by their name.